ಲಯನ್ ಕಿಶೋರ್ ಡಿ ಶೆಟ್ಟಿಯವರ ನಿರ್ಮಾಣದ ಶಿವಾನಂದ ಶೆಟ್ಟಿ ಮಂಗಲ್ಪಾಡಿ ಸಂಚಾಲಕತ್ವದಲ್ಲಿ ಸೋಮನಾಥ ಶೆಟ್ಟಿ ಮಂಗಲ್ಪಾಡಿ ರಚನೆಯ ತುಳುನಾಡ ಕಲಾಬಿರ್ಸೆ ದೀಪಕ್ ರೈ ಪಾಣಾಜೆ ಹಾಗೂ ಮಂಗಳೂರು ಮೀನನಾಥ ರಾಘವೇಂದ್ರ ರೈ ಅಭಿನಯದ ರಂಗದ ರಾಜೆ ಸುಂದರ್ ರೈ ಮಂದಾರ ನಿರ್ದೇಶನದ ಹಾಗೂ ಅಭಿನಯದ ಅಮ್ಮ ಕಲಾವಿದರು ಕುಡ್ಲ ಇವರ ಈ ವರ್ಷದ ಹೊಸ ನಾಟಕ ಜಗತ್ತೇ ಶೂನ್ಯಸ್ವಾಮಿ ಇದರ ಮುಹೂರ್ತ ಇಂದು ಶರವು ಶ್ರೀ ಮಹಾಗಣಪತಿ ದೇವಸ್ಥಾನದಲ್ಲಿ ನಡೆಯಿತು. ಮುಹೂರ್ತ ಸಮಾರಂಭಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಸದಸ್ಯರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ಅತಿಥಿಗಳಾಗಿ ಆಗಮಿಸಿ ಇಡೀ ನಾಟಕ ತಂಡಕ್ಕೆ ಶುಭ ಹಾರೈಸಿದರು.
ತುಳು ನಾಟಕದ ಟೈಟಲ್ದ ಬಿಡುಗಡೆ ಮಲ್ಪೆನ ಸೌಭಾಗ್ಯ ವಿಶೇಷವಾದ ಆರಾಧ್ಯ ದೇವರ ಶರವು ಮಹಾಗಣಪತಿಯ ಸನ್ನಿಧಾನ. ಒವ್ವೇ ಕಾರ್ಯಕ್ರಮ ಅಂತಂದ್ರೆ, ಒವ್ವೇ ಸಂಕಲ್ಪ ಅಂತಂದ್ರೆ ಸಿದ್ಧಿ ಆಪುನ ಪನ್ಪಂಚಿನ ಒಂದು ನಂಬಿಕೆ ದೇವರ ವ್ಯಕ್ತಿಯನ್ನು. ಅಂಚಾದ್ರ ಇಂಚಿನ ಒಂಜಿ ಕಲಾವಿದರನ್ನ ಪ್ರಯತ್ನ, ವಿಶೇಷವಾಗಿ ತುಳು ಭಾಷೆದ ಅಂತ ಅಭಿಮಾನ ದೇವರು ತುಳು ಸಂಸ್ಕೃತಿಯನ್ನು ಪಸರಿಸುವ ದೃಷ್ಟಿ ಈ ಒಂದು ಜಗತ್ತೇ ಶೂನ್ಯ ಸ್ವಾಮಿ ಪನ್ಪುನ ನಾಟಕ ಎಡ್ಡೆ ರೀತಿ ಮೂಡ್ದು ಬರೋದು. ಅದಕ್ಕೆ ತುಳುನಾಡಿದ ಊರೆಲ್ಲ ಸಹಕಾರ ಒಪ್ಪಾಡು, ಬೆಂಬಲ ಒಪ್ಪಾಡು. ತುಳು ನಾಟಕ ಒಂದು ರೀತಿ ದುಂಬರಡು ದಾಪಂಡ ತುಳು ಭಾಷೆ ಓದುವುದು, ತುಳು ಭಾಷೆ ಓದುವುದಂತ ಈ ರೀತಿಯ ಕಲಾ ಪ್ರಕಾರನು ನನಾತ್ ಗಟ್ಟಿ ಅವರು. ಅಂಚಾದ್ರೆ ನೆಕ್ ತುಳುನಾಡದ ಮಾತೆಲ್ಲ ಬೆಂಬಲ ಒಪ್ಪಡು. ವಿಶೇಷವಾದ ಎನ್ನ ಕಡೆಯಿಂದ ಪೂರ್ತಿ ಸಹಕಾರ ಬೆಂಬಲ ಖಂಡಿತವಾಗ್ಲೂ ಒಪ್ಪುನೊಂದು ಈ ಸಂದರ್ಭದ ಪನೊಂದು ಆ ಮಾಗಣಪತಿನ ಆಶೀರ್ವಾದ ಕಲಾವಿದರ ಮತ್ತು ಮಾತೆರ್ನ ಮತ್ತು ಒಪ್ಪಾಡು. ಆ ಮಾಗಣಪತಿನ ಆಶೀರ್ವಾದ ಇತ್ತಂದ ದಾಲ ವಿಘ್ನಲು ಇದೆ. ಅಂಚಾದ್ರ ಅರ್ನ ಸನ್ನಿಧಾನ ಮಲ್ತಿನ ಕಾರ್ಯಕ್ರಮ ಯಶಸ್ವಿಯಾದ ಶುಭ ಹಾರೈಸುತ್ತೆ.
ಕಟ್ಟಿನ ತಪ್ಪಿಗೆ ಅಡ್ಡ ಬರೋದು ಅಂಚನೆ ನಾನು ನಿರಂತರವಾದ ಆರಾಧ್ಯ ಮಲ್ಪುನ ಎನ್ನ ಮಹಾಗಣಪತಿ ಈಶ್ವರ ದೇವರಿಗೆ ಪೂಜೆ ಮಾಡೋದು. ಎನ್ನ ಸಹ ಕಲಾವಿದರು ಬಾರಿ ಒಂಜಿ ಖುಷಿದ ಸಮ ವಿಷಯ ದಾಯೆ ಜಗತ್ತೇ ಶೂನ್ಯ ಸ್ವಾಮಿ ಪನ್ಪಿನ ಒಂಜಿ ಅಮ್ಮ ಕಲಾವಿದರ ಮುಖಾಂತರ ಇನಿ ಎಂಕಲ್ನ ರಂಗಭೂಮಿಗೆ ಟೈಟಲ್ದ ಮುಖಾಂತರ ಪಾದಾರ್ಪಣೆ ಆಂಡ್. ನಮ್ಮ ನಾಟಕ ಮಲ್ಪುನ ಮಲ್ಲ ಸಾಹಸ. ದಾಯೆ ಪಂಡ ಒರ ಒಂಜಿ ತಿಂಗಳು ನಿರಂತರವಾದ ನಮ್ಮ ಪ್ರಾಕ್ಟೀಸ್ ಮಲ್ತೊಂದು ಒರೇ ಒರಿ ಅರ್ಥ ಮಲ್ತೊಂದು ನಮ್ಮ ಮಲ್ತೊಂದುಲ್ಲ. ವಾ ಒಂಜಿ ಕಲಾವಿದೆರ್ಲ ದಾಲ ಒಂಜಿ ಭೇದ ಭಾವ ದೀವಂದೆ ಪೊರ್ಲುಡು ನಮ್ಮ ನಾಟಕ ಬರೆತಿನಾಗಿ ನಿರ್ದೇಶನ ಮಲ್ತಿನಾಗಿ ಸಹಕಾರ ಕೊರ್ಲೆ. ಖಂಡಿತವಾದ ಈ ನಾಟಕ ಯಶಸ್ವಿ ಆಪುಂಡು. ಯಶಸ್ವಿ ಆರು ಗುಟ್ಟೆ ಅವು ನಮ್ಮ ನಮ್ಮಲ್ಲ ಇಡೀ ನಾಟಕ ಆವೊಂದು ಉಪ್ಪುನಗ ನಮ್ಮಲ್ಲೇ ಪಾತ್ರ ನಾಟಕ ಸಂಪೂರ್ಣ ತೂಲೆ. ನಾಟಕದ ಒರಿಯನ ಕಲ ಎಂಚ ರೋಲ್ ಉಂಡು ಅಂಚೆ ಹಾಗೆ ಎಂಚ ನಮ್ಮ ಸಹಾಯ ಮಲ್ಪೊಡು. ನಮ್ಮ ರೀತಿಯ ಒಂಜಿ ಎಲ್ಯ ಒಂಜಿ ಸೆಟ್ಟಿಂಗ್ ದಾಂಡಲ ಒಂಜಿ ಎಲ್ಯ ವಿಷಯ ಗೊತ್ತುಪ್ಪುಂಡು ಆಯ್ಲ ಆಯಲ ಪಂಡಿನಿ ನಮ್ಮ ಆ ಡೈರೆಕ್ಟ್ ಕಲಾವಿದರ ಪನ್ಪಿ ಅದು ಡೈರೆಕ್ಟರ್ ಪಂಡದು ಈ ಇಂಚಿನ ತಿದ್ದುಪಡಿ ಮಲ್ಪೊಲ್ಲಿ ಅಂದ್ ಕೇಂದು ಅವು ಸರಿಯಾದ ಮಣ್ಣು ನಿಜವಾದ ನಿರ್ದೇಶಕ ಐಕ್ ಮನಸ್ಸು ಕೊರಿಯ ಬಣ್ಣ ಖಂಡಿತವಾದ ನಾಟಕ ಎಡ್ಡೆ ರೀತಿಯಲ್ಲಿ ಮೂರ್ದು ಬರ್ಕೊಂಡು ಮಾತ ಕಲಾವಿದರಿಗೆ ಆಲ್ the best ಬನ್ನೋದು ಏನಾದ್ರು ಮಾತಾಡುವಂತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ನಿರ್ಮಾಪಕರಾದ ಲಯನ್ ಕಿಶೋರ್ ಡಿ ಶೆಟ್ಟಿ, ಸಂಚಾಲಕ ಶಿವಾನಂದ ಶೆಟ್ಟಿ ಮಂಗಲ್ಪಾಡಿ, ನಟ ನಿರ್ದೇಶಕ ಸುಂದರ್ ರೈ ಮಂದಾರ, ಕಲಾವಿದರಾದ ದೀಪಕ್ ರೈ ಪಾಣಾಜೆ, ಮಂಜುಳಾ ಜನಾರ್ದನ್, ನಾಟಕ ರಚನೆಕಾರ ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ ಹಾಗೂ ತಂಡದ ಎಲ್ಲ ಕಲಾವಿದರು ಉಪಸ್ಥಿತರಿದ್ದರು.
ನಮಸ್ತೆ ಮಾತೆರೆಗ್ಲ. ತಿಕಲ ಸುಂದರ ರೈ ಮಂದಾರಯನ್. ಇನಿ ಶರವು ಮಹಾಗಣಪತಿ ದೇವರನ ಸಾನ್ನಿಧ್ಯೋಡು ಅಮ್ಮ ಕಲಾವಿದರ ಕುಡ್ಲ ಈ ನಾಟಕ ತಂಡದ ಈ ಸರ್ತಿದ ತಿರುಗಾಟಗೂ ಹೊಸ ನಾಟಕ ಜಗತ್ತೇ ಶೂನ್ಯ ಸ್ವಾಮಿ ಪನ್ಪಿನ ಪುದರ್ಡು ಇನಿ ಮುಹೂರ್ತ ಆತಂಡೆ. ಬಹುಶಃ ತುಂಬುದು ತುಳುನಾಡದ ಮಾತ ಪ್ರತಿ ಒರ್ಮೆಲ ಪ್ರತಿ ಕಡೆಟ್ಲ ಈ ನಾಟಕ ಪ್ರದರ್ಶನ ಆಪಿನಲ್ಪ ತುಳುನಾಡದ ಮಾತ ಸಂಘಟಕರು, ಕಾರ್ಯಕ್ರಮನ ವ್ಯವಸ್ಥೆ ಮಲ್ಪಿನ ವ್ಯವಸ್ಥಾಪಕರು ತಂಡಕ್ಕೆ ಪ್ರೋತ್ಸಾಹ ಕೊರಡು. ಅಮ್ಮ ಕಲಾವಿದರು ಎಡ್ಡೆಡ್ಡೆ ನಾಟಕಗಳನ್ನು ರಂಗಭೂಮಿಗೆ ಕೊಡ್ತಿನಂಚಿನ ವಿಚಾರ ತುಳುನಾಡದ ಮಾತ ಕಲಾಭಿಮಾನಿಗಳಿಗೆ ಗೊತ್ತುಂಡು. ತಂಡ ಗಿರಿಗಿಟ್ಟಿ ಗಿರಿದರೆ, ಪರಕೆ ಪೂವಕ್ಕೆ, ಅಂಚನೆ ಅಮ್ಮೇರು ಇಂಚಿತ್ತಿನ ಕೊರ್ಲಕಂಠದ ನಾಟಕವನ್ನು ಕೊಡ್ತುಂಡು. ಈ ಸರ್ತಿಲ ದೀಪಕ್ ರೈ ಪಾಣಾಜೆ ಅವರದ ಬೊಕ್ಕ ಮಂಗಳೂರು ಮೀನನಾಥೆ ರಾಘವೇಂದ್ರ ರೈ ಮೊಕ್ಕಲ್ನ ಅಭಿನಯ, ಸೋಮನಾಥ್ ಶೆಟ್ಟಿ ಬರೆದು ಯಾನು ನಿರ್ದೇಶನ ಮಲ್ಪಿನಂಚಿನ ಈ ನಾಟಕವು ಮಾತ ತುಳುವೇರು ಪ್ರೋತ್ಸಾಹ ಮಲ್ಪೊಡು ಯಾನು ವಿನಂತಿ ಮಲ್ತೊನ್ವೆ. ಸೊಲ್ಮೇಲ್.
ನಮಸ್ಕಾರ ಮಾತ್ರೆಗಳ. ದೀಪಕ್ ರೈ ಪಣಜೆ. ಇನಿ ಶರವು ಮಹಾಗಣಪತಿ ದೇವಸ್ಥಾನಡು ನಮ್ಮ ಅಮ್ಮ ಕಲಾವಿದರು ಕುಡ್ಲ ತಂಡದ ಹೊಸ ನಾಟಕದ ಟೈಟ್ಲ್ ಇನ್ನು ಬಿಡುಗಡೆ ಆತನು, ಶುಭ ಮುಹೂರ್ತ ಆತಂದು. ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟೆಲ್ಲ, ನಮ್ಮ ಲಕ್ಷ್ಮೀ ತಂಡದ ಕಿಶೋರ್ ಶೆಟ್ಟರ್ಲ, ಮಾತಾ ಹಿರಿಯಗಳು ಮಾತೆಲ್ಲ ಆಶೀರ್ವಾದ ಮುಖಾಂತರ ಇನಿ ಮುಹೂರ್ತ ಆತಂದು. ಹೊಸ ನಾಟಕ ಜಗತ್ತೇ ಶೂನ್ಯ ಸ್ವಾಮಿ, ಶಿವಾನಂದ ಶೆಟ್ಟಿ ಮಂಗಲ್ಪಾಡಿ ಮೇರ್ನ ಸಾರಥಡು ನಡಪೊಂದು ಬರ್ಪಿನಂಚಿನ ಸೋಮನಾಥ್ ಶೆಟ್ಟಿ ಮಂಗಲ್ಪಾಡಿ ಮೇರ್ನ ರಚನೆಡು ಅಂಚನೆ ರಂಗದ ರಾಜೆ ಸುಂದರ ಮಂದಾರ ಮೇರ್ನ ನಿರ್ದೇಶನ ಬರ್ಪಿನಂಚಿನ ಅವತ್ತೊಂದು ಈ ವರ್ಷ ನಮ್ಮ ಮಂಗಳೂರು ಮೀನನಾಥೆ ಪಂಚರಂಗಿ ಪಾಂಪಂಪುಡು ಬಾರಿ ಪುಗಾರ್ತೆ ಪಡೆಯಿನಂಚಿನ ಮಂಗಳೂರು ಮೀನನಾಥೆ ನನ್ನ ಅಭಿನಯದ ಒಟ್ಟುಗು ನನ್ನ ದುಂಬುಗು ತುಂಬುಪಿನಂಚಿನ ಜಗತ್ತೇ ಶೂನ್ಯ ಸ್ವಾಮಿ ಈ ನಾಟಕವನ್ನು ಮಾತಾ ಸಂಘ ಸಂಸ್ಥೆ ತಗಲ ಗೊಬ್ಬರ ಮುಖಾಂತರ ನಮ್ಮ ತಂಡಗೂ ಎಂಗ್ಲನ್ನ ಆಶೀರ್ವಾದ ದುಂಬು ಇತ್ತ ಲೆಕ್ಕನೆ ಈ ವರ್ಷಲ ನಿಗಳ ಆಶೀರ್ವಾದ ಪ್ರೋತ್ಸಾಹ ಕೊರಡು ಬಂದ್ಕೆ ನಮ್ಮಲ್ಲೇ ಸೊಲ್ಮೆ.